ಹೈನೋದ್ಯಮದ ರೈತರಿಗಾಗಿ ಮತ್ತು ಡೈರಿಗಳ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ: ಊಲವಾಡಿ ಅಶ್ವತ್ಥನಾರಾಯಣಬಾಬು. ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸಾಮಾನ್ಯ ಸಭೆಯು ಡೈರಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೋಚಿಮುಲ್ ಮಾಜಿ ನಿರ್ದೇಶಕರಾದ ಊಲವಾಡಿ ಅಶ್ವತ್ಥನಾರಾಯಣ ಬಾಬು ಮಾತನಾಡಿ, ತಾಲೂಕಿನ ಹಾಲು ಒಕ್ಕೂಟದ ಸಹಕಾರ ಸಂಘದ ನೀವುಗಳು ಈ ಕ್ಷೇತ್ರದಲ್ಲಿ ಎರಡು ಬಾರಿ ನನ್ನನ್ನು ನಿರ್ದೇಶಕರಾಗಿ ಗೆಲ್ಲಿಸಿದ್ದೀರಿ, ತಮಗೆ ಆಭಾರಿಯಾಗಿದ್ದೇನೆ. ನನ್ನ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮತ್ತು ಯಾವುದೇ ರಾಜಕೀಯ ರಹಿತವಾಗಿ ಮಾಡಿದ್ದೇನೆ. ಶಾಸಕರು, ಸಚಿವರು ಆದಂತಹ ಡಾಕ್ಟರ್ MC Sudhakar, ಸಹಕಾರ ಸಂಘಗಳ ಸಚಿವರು ಮತ್ತು ಕೋಚಿಮುಲ್ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರ ಸಹಕಾರದಿಂದ ಈ ಒಂದು ತಾಲೂಕಿಗೆ ಐಸ್ ಕ್ರೀಮ್ ಫ್ಯಾಕ್ಟರಿಯನ್ನು ಸಹ ಅನುದಾನದಲ್ಲಿ ತರಿಸಿಕೊಟ್ಟಿದ್ದೇವೆ. ಚಿಂತಾಮಣಿ ಯುವಜನತೆಗೆ ನಿರುದ್ಯೋಗ ಹೋಗಲಾಡಿಸುವ ಸಲುವಾಗಿ ಉದ್ಯೋಗ ಸೃಷ್ಟಿಸಲು ಈ ಒಂದು ಐಸ್ ಕ್ರೀಮ್ ಫ್ಯಾಕ್ಟರಿಯನ್ನು ನಮ್ಮ ಉಸ್ತುವಾರಿ ಸಚಿವರ ಡಾಕ್ಟರ್ MC Sudhakar ಅವರ ಸಹಕಾರದಿಂದ ಈ ಒಂದು ಕೆಲಸವೂ ಸಹ ಕೈಗೊಂಡಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಸಹ ಲೋಕಾರ್ಪಣೆಗೊಳ್ಳಲಿದೆ. ಅದೇ ರೀತಿಯಾಗಿ ನೂತನ ಡೈರಿ ಕಟ್ಟಡಗಳಿಗೂ ಸಹ ಸಾಕಷ್ಟು ಅನುದಾನವನ್ನು ಕೊಡಿಸಿದ್ದೇನೆ. ರಾಸುಗಳು ವಿಮೆ ಮತ್ತೆ ಒಂದು ಮ್ಯಾಟ್ ಕೊಡ್ತಕ್ಕಂಥದ್ದು ಮತ್ತೆ ಹೆಚ್ಚು ಪಶು ಆಹಾರ ಯಾವ ರೀತಿ ನೀಡಬೇಕು ಅನ್ನೋದರ ಬಗ್ಗೆ ಸಹ ಸಾಕಷ್ಟು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮತ್ತು ಹೈನೋದ್ಯಮ ಹೆಚ್ಚು ಉಪಯೋಗವಾಗುವ ರೀತಿಯಲ್ಲಿ, ಅಂದರೆ ಹೆಚ್ಚು ಹೈನೋದ್ಯಮ ಉತ್ಪಾದನೆ ಮಾಡಲಿ ಅಂತಕ್ಕಂಥ ರೀತಿಯಲ್ಲಿ ರೈತರಿಗೆ ನಾನು ಸಾಕಷ್ಟು ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಈ ಬಾರಿ ಮೂರು ರೀತಿಯಾಗಿರ್ತಕ್ಕಂಥ ನಿರ್ದೇಶಕರನ್ನು ಕೊಡ್ತಾ ಇದ್ದೀವಿ. ಅಂದರೆ ಕೋಚಿಮಲ್ನ ಬೇರ್ಪಡೆ ಆದಮೇಲೆ ಚಿಮುಲ್ ಆದ ನಂತರ ಈಗ ಈ ಒಂದು ಚಿಂತಾಮಣಿ ಕ್ಷೇತ್ರದಲ್ಲಿ ಹೆಚ್ಚುವರಿ ನಿರ್ದೇಶಕರಾಗಿ ಸಹ ಈ ಬಾರಿ ಬರ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಈ ಒಂದು ಕ್ಷೇತ್ರದಲ್ಲಿ ನಾನು ನಿಲ್ತಾ ಇದ್ದೇನೆ. ಹಾಗಾಗಿ ತಮ್ಮ ಅವಕಾಶ ಕೊಟ್ಟರೆ ತಮ್ಮ ಸೇವೆ ಮಾಡಲು, ಮತ್ತಷ್ಟು ಸೇವೆ ಮಾಡಲು ನಮಗೆ ಸಹಕಾರಿಯಾಗಲಿದೆ ಎಂದು ಈ ಮೂಲಕ ತಮ್ಮಲ್ಲಿ ಎಲ್ಲರೂ ಸಹ ಮನವಿ ಮಾಡ್ತೀನಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ KN ಮೂರ್ತಿ, ಉಪಾಧ್ಯಕ್ಷ ಮುನಿಸ್ವಾಮಿ, ಉಪ ವ್ಯವಸ್ಥಾಪಕರಾದಂತಹ DM Mahesh, Govindappa, H Narayanaswamy, Manjula Muniswamy, Munittimmarayappa, Manjula Manjunath, Shashikala Chowdareddy, Srinivas, Shakeela Begum Atahulla, Gayatri Manjunath, Prasanna, Lakshmappa, Ramesh, Vinod, Archana, Nagaraj, Satish Kumar, Basavaraj, Manjunath, Lokesh, R Manjunath, K Nagesh, Shankarappa, Kavitha, TM Kalpana, Manjula, Dilip Kumar, KS Ashok Reddy ಸೇರಿದಂತೆ ಹಲವಾರು ಮುಖಂಡರು, ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಜರಿದ್ದರು.
ಉತ್ಪಾದನೆ ಮೇಲೆ ಅವಲಂಬಿತರಾಗಿದ್ದಾರೆ. ನಿಮ್ಮ ಗ್ರಾಮದಲ್ಲಿ ಕೂಡ ಸುಮಾರು 2000 ಲೀಟರ್ ನಿಮ್ಮ ಗ್ರಾಮದ್ದೇ ಇವತ್ತು ಬರ್ತಾ ಇದೆ. ಅತಿ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಸಹಕಾರ ಸಂಘ ಇಡೀ ತಾಲೂಕಲ್ಲಿ ಕೂಡ ಒಂದು ಎರಡು ಮೂರು ಸ್ಥಾನದಲ್ಲಿ ಇವತ್ತು ಸಂತೆಕಲ್ಲಿದೆ. ಹಲವಾರು ಸರ್ತಿ ಇವತ್ತು ಬೇರೆ ಬೇರೆ ಒಂದು ಸಂಘಗಳಿಗೆ ಕೋಟಿ ನೀಡ್ತಕ್ಕಂಥ ಸಂದರ್ಭದಿಂದ ನಿಮ್ಮ ಗ್ರಾಮಕ್ಕೂ ಕೂಡ ನಮ್ಮ ಪ್ರಶಸ್ತಿ ಕೂಡ ಕೊಟ್ಟಿದ್ದೀವಿ. ಒಳ್ಳೆ ಗುಣಮಟ್ಟ, ಒಳ್ಳೆ ಒಂದು ಲೆಕ್ಕಾಚಾರ ಎಲ್ಲದರಲ್ಲೂ ಕೂಡ ಇವತ್ತು ನಾವು ನಮ್ಮ ಸಾಮಾನ್ಯ ಸಭೆಯಲ್ಲಿ ಪ್ರಶಸ್ತಿ ಕೂಡ ನೀವೆಲ್ಲ ಪಡೆದಿದ್ದೀರಾ. ಕೆಲವೊಂದ್ ಕಡೆ ನಾನು ಎಲ್ಲ ಸಭೆಯಲ್ಲಿ ಹೋದಾಗ ಕೂಡ ರೈತರು ಕೇಳ್ತಾರೆ, ನೀವು ಗುಣಮಟ್ಟದ ಹಾಲು ಕೇಳ್ತೀರಿ, ನೀವು ಆದ್ರೆ ನಮ್ಗೆ ಕೊಡ್ತಕ್ಕಂಥ ಸೌಲಭ್ಯ ಕೊಡ್ತಿಲ್ಲ, ಒಕ್ಕೂಟದಲ್ಲಿ ನಾವು ಲಾಭ ಕೊಡ್ತಿದ್ದೀವಿ. ನಿಜ, ಒಕ್ಕೂಟದ ಲಾಭ ಇವತ್ತೇನು ಗಳಿಸ್ಬೇಕಾದ್ರೆ ರೈತರಿಂದ ಅಷ್ಟೇ. ರೈತರು ಕೊಡ್ತಕ್ಕಂಥ ಗುಣಮಟ್ಟದ ಹಾಲಿಂದ ನಾವು ಬೇರೆ ಬೇರೆ ಉತ್ಪನ್ನ ಮಾಡಿ ಅದನ್ನ ಬೇರೆ ಮಾರಾಟ ಮಾಡಿದ ಬಂದ ಬಂಡವಾಳದಲ್ಲಿ ರೈತರಿಗೆ ವಾಪಸ್ ಕೊಡ್ತಾ ಇದ್ದೀವಿ ಅವ್ರ ಅಕೌಂಟಿಗೆ. ಅದು ಬಿಟ್ರೆ ಒಂದು ಸಹಕಾರಿ ವ್ಯವಸ್ಥೆಯನ್ನು ಬಲಗೊಳಿಸ್ಬೇಕಾದ್ರೆ ಅದು ವಿಶೇಷ ಹಾಲು ಉತ್ಪಾದನೆಯಲ್ಲಿ ಸರ್ಕಾರದಿಂದ ಯಾವುದೇ ಆದಂತಹ ಆರ್ಥಿಕ ಅನುಕೂಲಗಳು ಒಕ್ಕೂಟಗಳಿಗೆ ಮತ್ತೆ ಸಂಘಗಳಿಗಿಲ್ಲ. ನೇರವಾಗಿ ರೈತರಿಗೆ ಬರ್ತಕ್ಕಂಥ 5 ರೂಪಾಯಿ ಬಿಟ್ರೆ ಸರ್ಕಾರದಿಂದ ಒಕ್ಕೂಟಕ್ಕೆ ಯಾವುದೇ ಲಾಭ ಇಲ್ಲ, ಮತ್ತೆ ಸಂಘಕ್ಕೂ ಲಾಭ ಇಲ್ಲ. 5 ರೂಪಾಯಿ ರೈತರಿಗೆ ಅಷ್ಟೇ ಬರೋದು. ಅದರಿಂದ ಇವತ್ತು ಒಕ್ಕೂಟದಲ್ಲಿ ನಾವು ಯಾಕೆ ಕೇಳ್ತೀವಿ ಅಂದ್ರೆ, ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇದ್ದಾಗ ಸುಮಾರು 11 ಲಕ್ಷ ಲೀಟರ್ ಒಂದು ದಿವಸಕ್ಕೆ ಆಗ್ತಾ ಇತ್ತು. ಇವತ್ತು ನಮ್ಮ ಭಾಗದಲ್ಲಿ ನಮ್ಮ ಒಕ್ಕೂಟ ಡಿವೈಡ್ ಆದ್ಮೇಲೆ ಈಗ ಬರೀ 5.5 ಲಕ್ಷ ಲೀಟರ್ ಅಷ್ಟೇ ನಮ್ದು. ಇವತ್ತು ನಮ್ಗೆ ಅದೇ ಯೋಚನೆ ಆಗಿದೆ. ಮುಂದಿನ ದಿವಸಗಳಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ, ಇವತ್ತು ನಮ್ಮ ತಾಲೂಕಲ್ಲಿ ಕೂಡ 2 ಲಕ್ಷ ಲೀಟರ್ ಉತ್ಪಾದನೆ ಮಾಡ್ತಕ್ಕಂಥದ್ದು ರೈತರನ್ನ ನಾವು ರೆಡಿ ಮಾಡಬೇಕಾಗ್ತದೆ. ಒಂದು ಏನೊಂದು ಒಂದು ಸಚಿವರಿಗೆ ಒಂದು ಕನಸಿತ್ತು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ತಾಲೂಕಿನ ಶಾಸಕರು ಎಂ.ಸಿ. ಸುಧಾಕರ್ ಕನಸಿದೆ. ಏನು ಇವತ್ತು DCC bank ಚುನಾವಣೆ ಆದ್ಮೇಲೆ ಹಲವಾರು ಕಾರಣಗಳಿಂದ ಇವತ್ತು ಇನ್ನ ಕಮಿಟಿ ಫಾರ್ಮೇಶನ್ ಆಗ್ಲಿಲ್ಲ. ಅದು ಕೋರ್ಟಲ್ಲಿ ಇರೋದ್ರಿಂದ ಏನಾದ್ರು ಕಮಿಟಿ ಬಂದ್ರೆ ವಿಶೇಷವಾಗಿ ನಮ್ಮ ತಾಲೂಕಿಗೆ 0% ಅಲ್ಲಿ ಅಥವಾ ಅದು ಕಡಿಮೆ ಬಡ್ಡಿ ದರದಲ್ಲಿ, ಇಲ್ಲ 1%, 2% ಬಡ್ಡಿ ದರದಲ್ಲಿ ರೈತರಿಗೆ ಹಸು ತಗೊಳ್ತಕ್ಕಂಥ ಯೋಜನೆ ಒಂದು 2,000 ಜನ, 5,000 ಜನಕ್ಕೆ ಹಸು ಕೊಡಬೇಕು, ಡೈರಿಗಳ ಮುಖಾಂತರ ಟ್ರೈಪಾರ್ಟಿ ಅಗ್ರಿಮೆಂಟ್ ಮಾಡಬೇಕು ಅಂತ ಅದನ್ನು ಕೂಡ ಯೋಚನೆ ಮಾಡಿದ್ವಿ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಒಂದು 5,000 ಜನ ರೈತರಿಗೆ ಹಸು ಕೊಡಬೇಕು ಅಂದ್ರೆ ಒಂದು ಒಬ್ಬ ರೈತನಿಗೆ ಎರಡು ಹಸು ತಗೊಳ್ತಕ್ಕಂಥದ್ದು ಸುಮಾರು 2 ಲಕ್ಷ ರೂಪಾಯಿ ಕೊಡಬೇಕು ಅಂತ ಯೋಚನೆ ಕೂಡ ಅದನ್ನ ಪ್ಲಾನ್ ಆಗ್ಲೇ ನಡೀತಾ ಇದೆ. ಅಂತ ಸಂದರ್ಭ ಬಂದಾಗ ಕೂಡ ಅದನ್ನ ಎಲ್ಲಾ ಗ್ರಾಮಗಳು ಕೂಡ ಯಾರು ಒಳ್ಳೆ ಗುಣಮಟ್ಟದ ಹಾಲು ಕೊಡ್ತಾರೆ, ಯಾರು ಮತ್ತೆ ರೀಪೇಮೆಂಟ್ ಮಾಡ್ತಾರೆ, ವಾಪಸ್ ದುಡ್ಡು ಕಟ್ತಾರೋ ಅಸಲನ್ನ ಬಡ್ಡಿ ಇಲ್ಲದೆ ಕೂಡ, ಇಲ್ಲ ಬಡ್ಡಿ ಕೊಟ್ಟರು ಕೂಡ ಅವರಲ್ಲಿ ಇರ್ತಕ್ಕಂಥ ಇಲ್ಲ ಕೆಲವರು ಜಮೀನು ಇರೋದಿಲ್ಲ ಅಡಮಾನ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಮಾರ್ಟಿಗೇಜ್ ಮಾಡ್ಕೊಳ್ಳಿಕ್ಕೆ, ಕೆಲವರಿಗೆ ಜಮೀನು ಇಲ್ಲದೆ ಇದ್ರು ಕೂಡ ಮನೆ ಇರ್ತದೆ, ಅವರಿಗೆ ಈ ಸ್ವತ್ತು ಅಥವಾ ಮಾಮೂಲಿ ಪಂಚಾಯತಿ ದಾಖಲೆ ಇದ್ರೆ ಅದನ್ನ ಮಾರ್ಟಿಗೇಜ್ ಮಾಡಿಕೊಂಡು ಅದನ್ನ ಇಲ್ಲಿ ನಮ್ಮ ಸೊಸೈಟಿಯ ಒಂದು ಪರ್ಮಿಷನ್ ತಗೊಂಡು ಸೊಸೈಟಿಗೆ ಯಾವುದೇ ಒತ್ತಡ ಆಗದಿರೋ, ಸೊಸೈಟಿಗೆ ದುಡ್ಡಿಗೆ ಯಾವ್ದು ನಾವು ತೊಂದರೆ ಆಗದಿರ ರೈತರು ಕೊಡಬೇಕು. ಇನ್ನ ಹೆಚ್ಚು 2 ಲಕ್ಷ, 2.5 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು ನಮ್ದು ಆಗ್ಬೇಕು. ಒಕ್ಕೂಟ ಕೂಡ ಸುಮಾರು 7-8 ಲಕ್ಷ, 10 ಲಕ್ಷ ಲೀಟರ್ ಆಗ್ಬೇಕು ಅಂತ ಯೋಚನೆಯನ್ನೆಲ್ಲ ಮಾಡಿದ್ವಿ. ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಹೊಸ ಆಡಳಿತ ಮಂಡಳಿ ಬರ್ತದೆ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಈಗ ಮೊದಲು ತಾಲೂಕಿಗೆ ಉಪ ನಿರ್ದೇಶಕರಿದ್ರು, ಈಗ ಹಂಗಲ್ಲ, ಈಗ ತಾಲೂಕಲ್ಲಿ ಹೆಚ್ಚುವರಿ ನಿರ್ದೇಶಕರಾಗ್ತಿದ್ದಾರೆ. ನಾನು ಕೂಡ 10 ವರ್ಷ ನಾನು ಆಗ್ಲೇ ಹೇಳಿದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ 10 ವರ್ಷ ನಾನೊಬ್ಬ ನಿರ್ದೇಶಕನಾಗಿ, ನಿಮ್ಮ ಅಣ್ಣ ತಮ್ಮನ್ನಾಗಿ, ರೈತರಿಗೆ ತೀರಾ ಮತ್ತೆ ಎಲ್ಲ ನಮ್ಮ ಮುಖಂಡರಿಗೆ ಹತ್ರ ಇದು ಏನೇ ಕೆಲಸ ಇದ್ರು ಕೂಡ ಬಹಳ ವ್ಯವಸ್ಥಿತವಾಗಿ ರೈತರ ಜೊತೆ ಮತ್ತೆ ನಮ್ಮ ಆಡಳಿತ ಮಂಡಳಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ದೊಡ್ಡ ತಾಲೂಕು ನಮ್ದು ಸುಮಾರು 240 ಸಹಕಾರ ಸಂಘಗಳಿದ್ದಾವೆ. ಎಲ್ರಿಗೂ ಕೂಡ ಇವತ್ತು ನಾನು ಪಕ್ಷಾತೀತವಾಗಿ ಕೆಲಸ ಮಾಡಿಕೊಟ್ಟಿದ್ದೆ ಅಂತ ಒಂದು ತೃಪ್ತಿ ಇದೆ. ಆದ್ರೂ ಕೂಡ ಇನ್ನೂ ಮಾಡಬೇಕು ಅಂತ ಹಂಬಲನೂ ಕೂಡ ಇದೆ ನನಗೆ, ಮಾಡಬೇಕಾಗ್ತದೆ ಮುಂದಿನ ದಿವಸಗಳಲ್ಲಿ. ಅದನ್ನ ಮತ್ತೆ ನಮ್ಗೇನಾದ್ರೂ ಅವಕಾಶ ಸಿಕ್ಕಿದ್ರೆ, ಯಾಕೆಂದ್ರೆ ಒಂದು ತಾಲೂಕಿಗೆ ನಿರ್ದೇಶನ ಆಗಿದೆ, ಈಗ ಒಂದು ಸಣ್ಣ ಸಣ್ಣ ವಿಭಜನೆ ಮಾಡಿದ್ದಾರೆ. ಅದನ್ನ ಮುಂದೆ ಯಾವ ರೀತಿ ಆಗ್ತದೆ ಗೊತ್ತಿಲ್ಲ. ಮತ್ತೆ ನಮ್ಗೆ ಏನು ಅಂದ್ರೆ ಒಂದು ನನ್ಗೆ ನೋವಿದೆ, ಯಾಕಂದ್ರೆ ಈ ಭಾಗದಲ್ಲಿ ನಾನು ಬಹಳ ಚಿರಪರಿಚಿತ ಇದ್ದೆ, ನನ್ಗೆ ಬಹಳ ತುಂಬಾ ಒಳ್ಳೆ ಸ್ನೇಹಿತರು ಮತ್ತೆ ಮುಖಂಡರು ಮತ್ತೆ ರೈತರು ಕೂಡ ಹಂಗೆ ಇದ್ರು, ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟರು. ಒಂದು ಏನು ಅಂದ್ರೆ ನನಗೆ ಸತ್ಯ ಕೈವಾರ ನನ್ನ ಭಾಗಕ್ಕೆ ಇರೋದಿಲ್ಲ, ಅದೊಂದು ದೊಡ್ಡ ಬೇಜಾರು ನನಗೆ. ಆದ್ರೂ ಕೂಡ ಕೈವಾರ ಮತ್ತೆ ಏನು ನಮ್ಮ ಇದು ಅದು ಅಂಬಾಜಿ ಸೇರಿ ಒಂದು ಇದಾಗಿದೆ, ಏನೋ ಒಂದು ನಿರ್ದೇಶಕರ ಕ್ಷೇತ್ರ ಆಗಿದೆ. ನನಗೆ ಕಸ್ಬಾ ಮತ್ತು ನಗರ ಮತ್ತೆ ಮುರುಗಮಲ್ಲ ಸೇರಿ ಒಂದು ಕ್ಷೇತ್ರ, ಅದರಿಂದ 3 ಕ್ಷೇತ್ರ ಆಗಿದೆ. ಬೇರೆ ಬೇರೆಯವರೆಲ್ಲ ಬರ್ತಾರೆ, ಮುಂದೆ ಕೂಡ ಯಾರಿಗೆ ಹಣೆ ಬರ ಇದೆಯೋ, ಯಾರಿಗೆ ನಿಮ್ಮ ಆಶೀರ್ವಾದ ಇದೆಯೋ ಅವರೆಲ್ಲ ಬರ್ತಾರೆ. ಯಾರೇ ಬಂದ್ರು ಕೂಡ ನಾನು ಹೇಳೋದು ವಿಷಯ, ರೈತರ ಪರವಾಗಿ ಕೆಲಸ ಮಾಡಬೇಕು, ರಾಜಕಾರಣ ಮಾಡಬಾರ್ದು. ಸಂಘದ ವ್ಯವಸ್ಥೆಯಲ್ಲಿ ಪಕ್ಷಾರ್ಥ ಮನಸ್ಸಲ್ಲಿ ಇಟ್ಕೋಬೇಕು. ಆದ್ರೆ ರೈತರ ಪರವಾಗಿ ಕೆಲಸ ಮಾಡುವಾಗ ಎಲ್ಲೋ ಒಂದ್ ಕಡೆ ನಾವು ಯಾರನ್ನೂ ಕೂಡ ನಾವು ಗುಂಪುಗಾರಿಕೆ ಮಾಡ್ದಿರಾ ರೈತರಿಗೆ ನೇರವಾಗಿ ಏನು ಲಾಭ ಕೊಡ್ತೀವೋ, ರೈತರಿಗೆ ಏನು ಹಂಚಿಕೆ ಮಾಡಬೇಕು ಅದನ್ನು ಮಾಡಬೇಕಾಗ್ತದೆ. ಅಂತ ವ್ಯಕ್ತಿನ ನೀವು ದಯವಿಟ್ಟು ಆ ಸಂದರ್ಭದಲ್ಲಿ ನಿರ್ದೇಶಕನಾಗಿ ಮಾಡ್ಕೊಳ್ಳಿ. ನಾನು ಕೂಡ ಎಲ್ಲೋ ಒಂದ್ ಕಡೆ ನನ್ಗೆ ಅವಕಾಶ ಸಿಕ್ಕಿದ ನಿರ್ದೇಶನ ಇಲ್ಲ, ಒಕ್ಕೂಟದ ನಿರ್ದೇಶನ ಇರ್ತೀನಿ ನಾನು. ಕೂಡ ನಿಮ್ ಜೊತೆ ಜೊತೆ ಜೊತೆಯಾಗಿ, ಯಾಕಂದ್ರೆ ಸಂಬಂಧ ಹಂಗೆ ಇರ್ತದೆ, ಆ ಬಾಂಧವ್ಯ ಎಲ್ಲೂ ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದ್ ಕಡೆ ಈಗಲೂ ಕೂಡ ಪ್ರತಿ ದಿವಸ ಇಷ್ಟು ವರ್ಷ ನಾನು ಬಹಳ ಆತ್ಮೀಯ ಕೆಲಸ ಮಾಡಿದೆ, ಬಹಳ ತೃಪ್ತಿ ಇತ್ತು ನನಗೆ ಇಂಥ ದೊಡ್ಡ ತಾಲೂಕು ಕೆಲಸ ಮಾಡಿದೆ. ಆದ್ರೂ ಕೂಡ ಮುಂದೆ ಕೂಡ ನಿಮ್ ಸಂಘಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳು, ರೈತರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು, ಮುಖಂಡರು ಹೇಳ್ತಕ್ಕಂಥ ಕೆಲಸಗಳನ್ನು ಕೂಡ ನಾವು ಮಾಡ್ಲಿಕ್ಕೆ ಸದಾ ಸಿದ್ಧರಿರ್ತೀವಿ. ನಾನು ಕೂಡ ಸದಾ ನಿಮ್ಗೆ ಚಿರಋಣಿ ಆಗಿರ್ಬೇಕಾಗ್ತದೆ. ಯಾಕಂದ್ರೆ 2 ಸರ್ತಿ ನನ್ಗೆ ಬೆಂಬಲ ಕೊಟ್ಟಿದ್ದೀರಾ, ವೇದಿಕೆ ಮೇಲೆ ಹಲವಾರು ಬೆನ್ನಿದ್ದೀರಾ, ಎಲ್ಲೊಂದ್ ಕಡೆ ಬಿಟ್ಟು ಹೋಗ್ತೀನಿ ಅಂತ ಈಗಲೂ ಕೂಡ ನನ್ಗೆ ಬೇಜಾರಿದೆ. ಅದು ಕೂಡ ತೊಂದರೆ ಇಲ್ಲ, ನಿಮ್ ಜೊತೆ ನಿರಂತರವಾಗಿ ನಾನು ಇರ್ತೀನಿ ಅಂತ ಹೇಳ್ತಾ, ಬಹುಶಃ ಇಷ್ಟೊತ್ತು ನಾನು ಕಾದಿದ್ದಕ್ಕೆ ಇನ್ನೊಂದು ಸರ್ತಿ ಕ್ಷಮೆ. ನಿರ್ದೇಶನಾಗಿ ಒಂದು ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸನ್ಮಾನ್ಯ ಸಚಿವರಾದಂಥ ಎಂ.ಸಿ. ಸುಧಾಕರ್ ಆಶೀರ್ವಾದ, ಆ ಕಡೆ ಬೈರತಿ ಸುರೇಶ್ ಅವರ ಆಶೀರ್ವಾದ, ಮತ್ತೆ ನಮ್ಮ ರಾಜಣ್ಣ ಅವರು ಸಹಕಾರ ಸಚಿವರು ಎಲ್ಲರ ಆಶೀರ್ವಾದದಿಂದ, ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ತಾಲೂಕಿನ ಹಿಂದಿನ ನಿರ್ದೇಶಕರ ಒಂದು ಸಹಕಾರದಿಂದ, ನಂಜೇಗೌಡರ ಆಶೀರ್ವಾದದಿಂದ, ನಾನು ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್, ನಂಜೇಗೌಡರಿಗೆ ನನಗೆ ತುಂಬಾ ಆತ್ಮೀಯ ಸ್ನೇಹಿತರಿರೋದ್ರಿಂದ ಅವ್ರು ಶಾಸಕರಾದ್ಮೇಲೆ ಕೂಡ ನಾನು ಅವ್ರ ಹತ್ರ ಒಂದು ಕೇಳಿದೆ, ಅಣ್ಣ ನೀವು ಅಧ್ಯಕ್ಷ ಆಗ್ತಿದ್ದೀರಾ, 2 ಸರ್ತಿ ನಿಮ್ ಜೊತೆ ನಾನು ನಿರ್ದೇಶನ ಕೆಲಸ ಮಾಡಿದ್ದೀನಿ, ನನ್ನ ತಾಲೂಕಿಗೆ ಏನಾದ್ರೂ ಒಂದು ಪರ್ಮನೆಂಟ್ ಒಂದು 100 ವರ್ಷ ಇರ್ತಕ್ಕಂಥ ಒಂದು ದೊಡ್ಡ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಆ ಹಿಂದಿನ ಸರ್ಕಾರ ಇತ್ತು, ಅದು ಆಗ್ಲಿಲ್ಲ. ಮತ್ತೆ ಈ ಸರ್ಕಾರ ಬಂದ್ಮೇಲೆ ಸಚಿವರನ್ನು ಕೂಡ ನಾವೆಲ್ಲ ಜೊತೆ ಸೇರಿಸ್ಕೊಂಡು, ಬೈರತಿಯವ್ರನ್ನ ಬೈರತಿ ಎಲ್ಲ ಸೇರಿಸ್ಕೊಂಡು ಈ ಒಂದು ಐಸ್ ಕ್ರೀಮ್ ಪ್ಲಾಂಟ್ ತಂದಿದ್ದೀವಿ. ಸುಮಾರು 55 ಕೋಟಿ ವೆಚ್ಚದಲ್ಲಿ ಇವತ್ತು ಅದು ಪ್ಲಾಂಟ್ ಮಾಡ್ತಿದ್ವಿ. ಇನ್ನೇನು ಸಂಪೂರ್ಣ ಒಂದು ಹಂತಕ್ಕೆ ಬಂದಿದೆ ಇವತ್ತು. ಇವತ್ತು ಇನ್ನೊಂದು 6 ತಿಂಗಳಲ್ಲಿ ಅದು ಕೂಡ ಕಾರ್ಯಾರಂಭ ಮಾಡ್ತಾ ಇದೆ. ಅದೊಂದು ತೃಪ್ತಿ ಇದೆ. ಮತ್ತು ಸುಮಾರು 110 ಬಿಲ್ಡಿಂಗ್ಸ್ ಕೊಟ್ಟಿದ್ದೀನಿ ನಾನು ಅವಧಿಯಲ್ಲಿ. ಹೊಸ ಬಿಲ್ಡಿಂಗ್ಸ್ ಅನ್ನ ಇಡೀ ತಾಲೂಕಲ್ಲಿ 110 ಬಿಲ್ಡಿಂಗ್ ಅನ್ನ ಹೊಸ ಬಿಲ್ಡಿಂಗ್ ಅನ್ನು ಕೊಟ್ಟಿದ್ದೀನಿ. ಅದೇ ರೀತಿ 13 BMC ಇತ್ತು ನಾನು ಬಂದಾಗ, ಅದನ್ನು ಸುಮಾರು 45-46 BMC ಇವತ್ತು ಮಾಡಿದ್ದೀವಿ ತಾಲೂಕು, ಇಡೀ ತಾಲೂಕೆಲ್ಲ. ಇವತ್ತು ಕ್ಯಾನ್ ರಹಿತ ಇವತ್ತು ಒಂದು ಒಳ್ಳೆ ಗುಣಮಟ್ಟದ ಹಾಲನ್ನು ಪಡೀಲಿಕ್ಕೆ ನಾನು ಬಂದಾಗ ಸುಮಾರು 36%, 40% ಗುಣಮಟ್ಟ ರೈತರಿಗೆ ಮನವೊಲಿಸಿ, ರೈತರಿಗೆಲ್ಲ ಸೇರಿ ಅವರೆಲ್ಲ ಊರಿಗೆ ಹೋಗಿ ಅವರೆಲ್ಲ ಮನವೊಲಿಸಿ ಇವತ್ತು 100% ಕ್ವಾಲಿಟಿ ಮಾಡ್ತಕ್ಕಂಥ ಒಂದು ತಾಲೂಕನ್ನು ಮಾಡಿದ್ವಿ. ಜಿಲ್ಲೆಯಲ್ಲಿ ನಮ್ಮದೇ ತಾಲೂಕಿಗೆ ಒಳ್ಳೆ ಹೆಸರು ಬರ್ತಕ್ಕಂಥ ಕೆಲಸಗಳು, ಹಲವಾರು ಕೆಲಸಗಳನ್ನು ಮಾಡಿದ್ವಿ. ಇವತ್ತು ಚಾಪ್ಟರ್ಸ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ರೈತರಿಗೆ ಮತ್ತೆ ನಮ್ಮ ಒಕ್ಕೂಟಕ್ಕೆ ಏನೋ ಹೊಸ ಹೊಸ ತಂತ್ರಜ್ಞಾನ ತರಲಿಕ್ಕೆ ಏನ್ ಶೀಟ್ ಇರ್ಬೋದು, ಎಲ್ಲ ರೀತಿಯ ಕಮ್ಯುನಿಟಿ ಮಿಲ್ಕಿಂಗ್ ಪಾರ್ಲರ್ಸ್ ಇರ್ಬೋದು. ಇಡೀ ಜಿಲ್ಲೆಯಲ್ಲಿ ಲೆಕ್ಕ ಹಾಕಿದ್ರೆ ಸಾಮೂಹಿಕ ಹಾಲು ಕೇಂದ್ರಗಳು ನಮ್ಮ ತಾಲೂಕಲ್ಲೇ ಜಾಸ್ತಿ ಇರೋದು. ಸುಮಾರು 25-30, 25 ಸಾಮೂಹಿಕ ಹಾಲು ಕೇಂದ್ರಗಳೆಲ್ಲ ಇವತ್ತು ರೈತರು ಕೊಟ್ಟಿದ್ದೀವಿ ನಾವು. ಅತಿ ಹೆಚ್ಚಿಗೆ ಏನೇ ಗ್ರಾಂಟ್ ಬಂದ್ರು ಕೂಡ ನಾನು ಜಗಳ ಆದ್ರೂ ಆಡಿ ನಮ್ಮ ತಾಲೂಕಿಗೆ ತರಬೇಕು, ದೊಡ್ಡ ತಾಲೂಕು ಅನ್ನೋ ಉದ್ದೇಶದಿಂದ ಹಲವಾರು ಕಾರ್ಯಕ್ರಮಗಳನ್ನು ತಂದಿದ್ದೀವಿ. ಮುಂದೆ ಕೂಡ ಅಷ್ಟೇ ನಾನು ಕೇಳ್ಕೊಳ್ಳೋದು, ಯಾರೇ ನಿರ್ದೇಶಕರಾಗಿ ಬಂದ್ರು ಕೂಡ, ಯಾರಿಗೆ ಹಣೆ ಬರ ಇದ್ರು ಕೂಡ ದಯವಿಟ್ಟು ರೈತರ ಪರವಾಗಿ ಕೆಲಸ ಮಾಡಬೇಕಾಗ್ತದೆ. ರೈತರ ಸಮಸ್ಯೆ ಇದು, ಯಾವುದೇ ಅವರ ಶ್ರಮದಿಂದ ಆಗಿರ್ತಕ್ಕಂಥ ಈ ಒಂದು ಸಮಸ್ಯೆ ಇದು. ಅದನ್ನು ಕಟ್ಟಿ ಬಳಸ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಕೂಡ ನಾವು ಸೇರಿ ಎಲ್ಲರೂ ಮಾಡಬೇಕಾಗ್ತದೆ ಅಂತ ಕೇಳ್ತಾ ನಾನು ಈ ಸಭೆಗೆ ಬರಲೇಬೇಕು ಅಂತ ನೀವೆಲ್ಲ ಕೇಳಿದ್ರೆ ಬಂದು ವೇದಿಕೆ ಮೇಲೆ ಗಣ್ಯ. ಯಶಸ್ವಿನಿ ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ. ಹಿಂದೆ ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರಪ್ರಥಮವಾಗಿ ರೈತರಿಗೆ ಸಹಕಾರಿಯಲ್ಲಿ ಯಾರು ಇರ್ತಾರೋ ಹಾಲುತ್ಪಾದಕ ಸಹಕಾರ ಸಂಘಗಳು, VSSL, SFCS ಸಹಕಾರಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಇದನ್ನ ಕೊಡಬೇಕು, ರೈತರ ಆರೋಗ್ಯ ಸರಿಯಾಗಬೇಕು, ರೈತರಿಗೆ ಏನು ಇವತ್ತು ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ತೋರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವರಿಗೆ ಸರ್ಕಾರದ ಕಡೆಯಿಂದ ಏನು ಕೆಲವೊಂದು ಕಾಯಿಲೆಗಳಿಗೆ ಇಂಥ ನಿಗದಿತ ದರದಲ್ಲಿ ಒಂದು ಚಿಕಿತ್ಸೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಹಿಂದೆ ಎಸ್ ಎಂ ಕೃಷ್ಣ ಸಾಹೇಬರು ಈ ಕಾರ್ಯಕ್ರಮ ತಂದಿದ್ರು, ಆಗಿನ ಕಾಂಗ್ರೆಸ್ ಸರ್ಕಾರ. ಮತ್ತೆ ಹಲವಾರು ಕಾರಣಗಳಿಂದ ಅದು ನಿಂತು ಸ್ಥಗಿತ ಆಗಿತ್ತು. ಈಗ ಮತ್ತೆ ಹೊಸ ಸರ್ಕಾರ ಬಂದ್ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ಮೇಲೆ ಮತ್ತೆ ಇದನ್ನು ಪುನರಾರಂಭ ಮಾಡಿದ್ರು. ರೈತರ ಬೇಡಿಕೆ ಜಾಸ್ತಿ ಆಯ್ತು, ನಾವೆಲ್ಲ ಬಡವರಿದ್ದೀವಿ, ನಾವೆಲ್ಲ ಒಳ್ಳೆ ದೊಡ್ಡ ಹಾಸ್ಪಿಟ್ಲ್ಗೆ ಹೋಗೋದಾಗೋದಿಲ್ಲ, ನೀವು ದಯವಿಟ್ಟು ಯಶಸ್ವಿನಿ ಪ್ರಾರಂಭ ಮಾಡಿ ಅಂತ ಆದ್ಮೇಲೆ ಮತ್ತೆ ಈ ಸರ್ಕಾರ ಬಂದ್ಮೇಲೆ ಈ ಕಾರ್ಯಕ್ರಮ ಮತ್ತೆ ಸ್ಟಾರ್ಟ್ ಆಗಿದೆ. ಇವತ್ತು ಇದರ ಉದ್ದೇಶ ಏನು ಅಂದ್ರೆ ಅಷ್ಟೇ, ಯಾರು SC ST ಸಮುದಾಯದವರು ಇರ್ತಾರೋ ಅವರಿಗೆ ಝೀರೋ ದುಡ್ಡು ಕಟ್ಟುವ ಇಲ್ಲ. ಅವ್ರಿಗೆ 3 ವರ್ಷ ಈ ಕಾರ್ಡು ವ್ಯಾಲಿಡಿಟಿ ಕೆಲಸ ಮಾಡ್ತಾರೆ. ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟು, ಅವ್ರ ಆಧಾರ್ ನಂಬರು ಕೊಟ್ಬಿಟ್ರೆ, ನಿಮ್ಮ ಸಂಘದಲ್ಲಿ ಅಶೋಕಣ್ಣ ಕೈ ಕೊಟ್ಬಿಟ್ರೆ ಅವರು ಅದನ್ನ ಮಾಡ್ಕೊಡ್ತಾರೆ. ಅವ್ರು ಯಾರು ದುಡ್ಡು ಕಟ್ಟುವಷ್ಟಿಲ್ಲ. 3 ವರ್ಷ ಅವರಿಗೆ ರಿನ್ಯೂವಲ್ ಕೂಡ ಅವಶ್ಯಕತೆ ಇಲ್ಲ. ಆದ್ರೆ ಜನರಲ್ ಅವರಿಗೆ SC ST ಮಾತ್ರ ಅದು ಜನರಲ್ ಅವರಿಗೆ ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೋಬೇಕು. ಮತ್ತೆ ಒಂದು ಕುಟುಂಬಕ್ಕೆ 4 ಜನ ಇದ್ರೆ 500 ರೂಪಾಯಿ ಕಟ್ಟಬೇಕು ಅವರಿಗೆ. ಏನು ಅದನ್ನು ನೋಂದಣಿ ಮಾಡ್ಕೋಬೇಕು. ಈಗ ಕಾರ್ಡ್ ಬರ್ಬೇಕಾದ್ರೆ 4 ಜನ ಬಿಟ್ಟು 5ನೇವ್ರು ಇದ್ರೆ 100 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕಾಗ್ತದೆ ಅದನ್ನ. ಸೊ ನಿಮ್ಗೆಲ್ಲ ಗೊತ್ತಿರ್ತದೆ.
ಹೋದ್ರೆ 5ನೇವ್ರು ಮಾಡಕ್ ಹೋದ್ರೆ ಇನ್ನು 100 ರೂಪಾಯಿ ಜಾಸ್ತಿ ಕೊಡಬೇಕು. ಇದು ಎಲ್ರಿಗೂ ಗೊತ್ತು. ಕಾರಣ ಪ್ರತಿಯೊಬ್ರು ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ಇವತ್ತು 5 ಲಕ್ಷದವರೆಗೂ ಇವತ್ತು ಕಾಯಿಲೆ ಮೇಲೆ ಡಿಪೆಂಡ್ ಆಗಿ ಕಣ್ಣು ಆಪರೇಷನ್ಗೆ 8,000 ಅದಕ್ಕೆ ಏನು ಸಬ್ಸಿಡಿ ಕೊಡ್ತಾರೆ, ಹಾರ್ಟ್ ಆಪರೇಷನ್ ಕೊಡ್ತಾರೆ, ಮತ್ತೆ ಕಿಡ್ನಿ ಆಪರೇಷನ್ ಕೊಡ್ತಾರೆ, ಲಿವರ್ ಆಪರೇಷನ್ ಕೊಡ್ತಾರೆ, ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಕ್ಯಾನ್ಸರ್ಗೆ ಕೊಡ್ತಾರೆ, ಹೆಣ್ಮಕ್ಳು ಬೇರೆ ಕಾಯಿಲೆ ಇದ್ರೆ ಇವತ್ತು ಸಿಸರಿನ್ ಆದ್ರೆ ಅದಕ್ಕೂ ಇದೆ, ಬೇರೆ ಎಲ್ಲಾದ್ರೂ ಬೇರೆ ಹಾಸ್ಪಿಟಲ್ ದಾಖಲಾಗಿದ್ರೆ ಅಂದ್ರೆ ಯಾರು ದಾಖಲಾಗ್ತಾರೋ ಹಾಸ್ಪಿಟ್ಲ್ಗೆ ಮುಂಚಿತವಾಗಿ ಕಾರ್ಡ್ ತಗೊಂಡು ನಿಮ್ ಸೆಕ್ರೆಟರಿ ಕೊಡ್ಬೇಕು, ನಾನು ಈ ತರ ದಾಖಲಾಗ್ತಾ ಇದ್ದೀನಿ, ಇದಕ್ಕೆ ಒಬ್ಬ ಕೋಆರ್ಡಿನೇಟರ್ ಇಟ್ಟಿದ್ದೀವಿ ನಾವು. ಮತ್ತೆ ನಮ್ಮ DM ಅವರು ಕೂಡ ಆಫೀಸಲ್ಲಿ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನ ಯಾವ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಅದು ಕೊಡ್ತಾರೆ. ಅವರನ್ನು ತಿಳಿಸದೆ ನೀವೇನಾದ್ರು ಅಡ್ಮಿಟ್ ಆಗ್ಬಿಟ್ಟು ಏನು ಗೊತ್ತಿದ್ದೀರ ಮತ್ತೆ ಡಿಸ್ಚಾರ್ಜ್ ಆಗ್ಬಿಟ್ಟು ಮತ್ತೆ ನಮ್ಗೆ ದುಡ್ಡು ಕೊಡಿ ಅಂದ್ರೆ ಇದು ಕಾರ್ಡ್ ಕೊಡಿ ಅಂದ್ರೆ ಕೊಡೋದಿಲ್ಲ, ಬರೋದಿಲ್ಲ, ಮೊದಲೇ ಕೊಟ್ಟಿರ್ಬೇಕು. ಇವತ್ತು ನಿಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇದೆ. ಆಯುಷ್ಮಾನ್ ಕಾರ್ಡ್ಗೆ ಏನು ಇದಕ್ಕೂ ಡಿಫ್ರೆನ್ಸ್ ಅಂದ್ರೆ, ಆಯುಷ್ಮಾನ್ ಕಾರ್ಡ್ಗೆ ನೀವು ಸರ್ಕಾರ ಏನ್ ಕೊಟ್ಟಿದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನ್ ಕೊಟ್ಟಿದೆಯೋ ಅದು ನೀವು ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ಬೇಕು ಫಸ್ಟ್, ಅಲ್ಲಿ ಎಂಟ್ರಿ ಕೊಡಬೇಕು. ಅಲ್ಲಿ ಆಗಲ್ಲ ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಏನಾದ್ರು ಬರ್ಕೊಟ್ರೆ ನೀವು ಆಯುಷ್ಮಾನ್ ಕಾರ್ಡ್ ಬೇರೆ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ಗೆ ಎತ್ಕೊಡ್ಬೇಕು. ಇದು ಹಂಗಲ್ಲ, ನೇರವಾಗಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೋದು. ಈಗ ನಾರಾಯಣ ಹೃದಯಾಲಯಕ್ಕೆ ಐತೆ, ಜಯದೇವ್ಗಿದೆ, MS ರಾಮಯ್ಯಗಿದೆ, ಮತ್ತೆ ನಮ್ಮ ಜಾಲಪ್ಪ ಹಾಸ್ಪಿಟ್ಲಿಗಿದೆ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗಿದೆ, ಬೆಂಗಳೂರಲ್ಲಿ ಇನ್ನೂ ದೊಡ್ಡ ಹಾಸ್ಪಿಟಲ್ಸ್ ಎಲ್ಲ ಇದೆ, Narayana Netralaya, Chintamani Deccan hospital, Poorna eye hospital, Mysuru hospital, ಎಲ್ಲ ಹಾಸ್ಪಿಟಲ್ಸ್ ಕೂಡ ಈ ನೆಟ್ವರ್ಕ್ ಅಲ್ಲಿ ಬರ್ತಾ ಇದೆ. ಅದರಿಂದ ಎಲ್ಲೊಬ್ರು ಪ್ರತಿಯೊಬ್ಬರು ಇದು ದೊಡ್ಡ ಗ್ರಾಮ ಇರೋದ್ರಿಂದ ಮತ್ತೆ ಹೆಚ್ಚು ಹೆಚ್ಚಿಗೆ ಇವತ್ತು ಕೂಲಿ ಕಾರ್ಮಿಕರು ಬರೋರು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಇದನ್ನು ಮಾಡಿಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ SC ST ಸಮುದಾಯಕ್ಕೆ 1 ರೂಪಾಯಿ ಕಟ್ಟುವಷ್ಟಿಲ್ಲ, ದಯವಿಟ್ಟು ಅವರೆಲ್ಲ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಗ್ರಾಮದಲ್ಲಿ ಕೂಡ ಇವತ್ತೆಲ್ಲ ಕಾರ್ಡ್ಸ್ ಬಂದಿದೆ. ಅದು ಇವತ್ತು ವೇದಿಕೆ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರು ಅದನ್ನು ಹಂಚಿಕೆ ಮಾಡ್ತಾರೆ. ಒಂದು ಸಾಂಕೇತಿಕವಾಗಿ ಇವತ್ತು ಅರ್ಜಿದಾರರ ಮುನೇಗೌಡರು ಅವ್ರದ್ದು.
ಲಾಭ ರೈತರಿಗೆ ಬರ್ತದೆ. ಮತ್ತೆ ಮುಂದೆ ಇಲ್ಲಿ ಅನೇಕ ಇಲ್ಲಿ ಹಿಂದೆ ಯಾವ ಪರಿಸ್ಥಿತಿನಲ್ಲಿ ನಮ್ಮ ಸತ್ಯಕಳ್ಳಿಯಲ್ಲಿ ಹಾಲು ಒಕ್ಕೂಟ, ಈ ಹಾಲು ಉತ್ಪಾದನೆ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಇಲ್ಲಿ ಬರೀ ಒಂದು ಇದು 25,000 ರೂಪಾಯಿ ಹಣ ರೈತರು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದಿದ್ದು, ಅಷ್ಟೇ ಹಾಲಾಗ್ತಾ ಇರ್ತಕ್ಕಂಥ ಈ ಒಂದು ಹಾಲು ಸಹಕಾರ ಸಂಘ ಇದ್ದಿರ್ತಕ್ಕಂಥದನ್ನ ನಾ ಅಧ್ಯಕ್ಷ 4 ಸಾರಿ ಅಧ್ಯಕ್ಷರಾಗಿ ಆಗ 2 ವರ್ಷದಲ್ಲಿ ನಾನು ಈ ಕಟ್ಟಡನ ಕಟ್ಟಿದೆ. ಅದನ್ನ ಕಟ್ಟಡ ಕಟ್ಟಿ ಆಮೇಲೆ 12 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಹಾಗೆ ಡಿಪಾಸಿಟ್ ಇಟ್ಟು ಹೋದೆ ನೀನು. ಆ ತರ ರೈತರು ಸಹಕಾರ ಕೊಟ್ಟು ಮೊದಲು ಇಲ್ಲಿ ರೈತರಿಗೆ ಏನಾಗ್ತಾ ಇತ್ತು ಅಂದ್ರೆ ಹೊಂದಾಣಿಕೆ ಇಲ್ದಿರ ಜಗಳ ಆಡ್ಕೊಂಡು ಗಲಾಟೆ ಮಾಡ್ಕೊಂಡು ಬಹಳ ಅಧೋಗತಿ ಇಳಿದ್ಬಿಟ್ಟಿದ್ದಂಥ ಸೊಸೈಟಿನ ಇವತ್ತು ಈ ಮಟ್ಟಕ್ಕೆ ತಗೊಂಬಂದು ನಾನು ಬೆಳೆಸಿ ಬಿಟ್ಟಿದ್ದನ್ನ ಆಮೇಲೆ ಬಂದಿರತಕ್ಕಂಥ ಎಲ್ಲಾ ಆಡಳಿತ ಮಂಡಳಿಯವರು ಕೂಡ ಅದನ್ನೇ ಅನುಸರಿಸ್ಕೊಂಡು ಹೋಗಿ ಎಲ್ಲ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಒಳ್ಳೆ ಲಾಭಾಂಶ ಪಡೆದು ಇವತ್ತು ನಾನು ಕೆಳಗಡೆ ಕಟ್ಟಿದ್ರು, ಮೇಲ್ಗಡೆ ಇನ್ನೊಬ್ಬ ಅಧ್ಯಕ್ಷರು ಕಮಿಟಿ ಬಂದ್ರು ಕೂಡ ಕಟ್ಟಿದ್ರು. ಈಗ ಇವತ್ತು ದಿವಸ ನಮ್ಮ ಸಹಕಾರ ಸಂಘದಲ್ಲಿ 50 ಲಕ್ಷ ಚಿಲ್ಲರೆ ಹಣ ನಮ್ಮ ಹತ್ರ ಹಣ ಇದೆ ನಮ್ಮ ಸಹಕಾರ ಸಂಘದಲ್ಲಿ. ಇದು ಇರ್ಬೇಕಾದ ಕಾರಣ ಏನಂದ್ರೆ ಎಲ್ಲ ಒಗ್ಗಟ್ಟಿನಿಂದ ರೈತರು ಇರ್ಬೇಕು, ಒಳ್ಳೆ ಗುಣಮಟ್ಟದ ಹಾಲು, ಇನ್ನೂ ಗುಣಮಟ್ಟ, ಇನ್ನೂ ಒಳ್ಳೆ ಗುಣಮಟ್ಟ ಕೊಡ್ಬೇಕು. ರೈತರಿಗೆ ಹೇಳ್ತಾರೆ, ಆದ್ರೆ ಅವರೇ ಅರ್ಥ ಮಾಡ್ಕೊಂಡಿದ್ದನ್ನ ಇನ್ನೂ ಒಳ್ಳೆ ಗುಣಮಟ್ಟದ ಹಾಲು ಹಾಕಿದ್ರೆ ಅದು ಇನ್ನೂ ಒಳ್ಳೆ ಅಭಿವೃದ್ಧಿ ಪಡೆಯೋಕ್ಕಾಗ್ತದೆ. ಅವರು ಅಲ್ಲಿಂದ ಸಹಕಾರ ಸಂಘಗಳು ಈಗ ಒಬ್ಬೊಬ್ಬರು ಏನೇನೋ ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ, ಅದೆಲ್ಲ ಕಾನೂನು ಅಡಿಯಲ್ಲೇ ತಗೊಳ್ಬೇಕು. ಸ್ವಲ್ಪ ಜನಗಳು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏನೋ ನಿನ್ನ ಹತ್ರ ಸ್ವಲ್ಪ ಆದ್ರೆ ಏನು, ನಾನು ಈ ಒಂದು ಸ್ಥಾನಕ್ಕೆ ಬಂದ್ರೆ ಏನ್ ಕೆಲಸ ಮಾಡ್ಬೇಕು, ರೈತರಿಗೆ ಯಾವ ತರ ಅನುಕೂಲ ಮಾಡ್ಬೇಕನ್ನೋಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಮತ್ತೆ ಇದು ಒಂದೇ ಅಲ್ಲ, ರೈತರ ಹಾಲು ಒಕ್ಕೂಟದ ರೈತರಿಗೆ ಅಲ್ಲ, ನೀನು ತಾಲೂಕು ಲೆವೆಲ್ ನಲ್ಲಿ ಒಂದು ಆಸ್ಪತ್ರೆಯಿಂದ ಹಿಡಿದು ಅಲ್ಲಿ ಏನು ಸೌಲಭ್ಯಗಳು ಬೇಕಂತ ಅದನ್ನು ಒಕ್ಕೂಟದಿಂದ ತಗೊಂಬಂದು ಹಣ ಲಕ್ಷಾಂತರ ರೂಪಾಯಿ ಹಣ ತಗೊಂಬಂದು ಇವತ್ತು ದಿನದಲ್ಲಿ ಅವರು ಅದನ್ನ ಅಧಿಕಾರ ನಾವು ಉಪಯೋಗಿಸ್ಕೊಂಡಿದ್ದಾರೆ. ಆದ್ರೆ ಆ ತರ ಯಾರು ಮಾಡಕ್ಕಾಗೋದಿಲ್ಲ. ಇವಾಗ ಕೋಲಾರ ಜಿಲ್ಲೆನಲ್ಲಿ ಫಸ್ಟ್ ಕೋಲಾರ ಹಾಲು ಒಕ್ಕೂಟ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇದ್ದಾಗ ಒಂದು ಐಸ್ ಕ್ರೀಮ್ ಫ್ಯಾಕ್ಟರಿ 50 ಕೋಟಿ ತಗೊಂಬಂದು ಒಂದು ತಾಲೂಕಿನಲ್ಲಿ ಒಂದೇ ಒಂದು ತಾಲೂಕಿನಲ್ಲಿ ಅಳವಡಿಸ್ಬೇಕಂದ್ರೆ ಅದೇನು ಸರ್ವಸಾಮಾನ್ಯದ ಕೆಲಸ ಅಲ್ಲ. ಕೆಲಸ ಮಾಡೋರು ಗೊತ್ತಾಗ್ತದೆ ಇದ್ರ ಏನು ಅನ್ನೋದು. ಆ ತರ ಒಂದು ಕೆಲಸ ಮಾಡಿ ತೋರಿಸಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಅವ್ರು ಹೇಳ್ದಂಗೆ ನಮ್ಗೆ ಅದೃಷ್ಟ 3 ಇಲ್ಲಿ ನಿರ್ದೇಶಕರ ಒಂದು ಆಗಿದೆ. ಯಾಕಂದ್ರೆ ಹಾಲು ಒಕ್ಕೂಟ ಎರಡಾಗಿದೆ, ಚಿಕ್ಕಬಳ್ಳಾಪುರ ಬೇರೆ, ಕೋಲಾರ ಬೇರೆ ಆಗಿದೆ. ಆ ಕಾರಣದಿಂದ ಈ ನಿರ್ದೇಶಕರ ಸ್ಥಾನಗಳು ಹೆಚ್ಚುವರಿ ಮಾಡತಕ್ಕಂಥ ಉದ್ದೇಶ ಮಾಡಲೇಬೇಕಂತ ಸಂದರ್ಭದಲ್ಲಿ ಇಲ್ಲಿ 3 ನಿರ್ದೇಶಕ ಸ್ಥಾನಗಳಾಗಿದೆ. ಅದರಲ್ಲಿ ಏನಾಗಿದೆ ಅಂದ್ರೆ ಬಾಬು ಹೇಳಿದ್ರು ನಮ್ಗೆ ನಾವು ಬರ್ತಿರೋ ಇಲ್ಲ ಕೋಲಾರ ಇದು ಕಸ್ಬಾ ಮುರುಮಲ್ಲ ನಗರ ಒಂದು, ಇದು ಅಂಬಾದುರ್ಗ ಕೈವಾರ. ನೀವು ಇಲ್ಲಿಗೆ ಬರಬಾರ್ದು ಅಂತ ಏನಿಲ್ಲಲ್ಲ, ನೀವು ಇಲ್ಲೇ ಬಂದ್ರೆ ನಮ್ಗೆ ಸಂತೋಷ ಅಲ್ಲ. ನಾವೆಲ್ಲ ಹೇಳ್ತೀವಿ, ನಾವು ಮಂತ್ರಿಗಳಿಗೆ ಬೇಕಾದ್ರೆ ಹೇಳ್ತೀವಿ, ನಿಮ್ಗೆ ಸಿಟ್ಟು ನಿಮ್ಗೆ ಕೊಡಕ್ಕಾಗಲ್ಲ ಅಂದ್ರೆ ಇನ್ಯಾರೋ ಇಂಥದ್ದೇನಿಲ್ಲ. ನಿಮ್ಗೆ ಕೊಡಕ್ಕಾಗಲ್ಲ ಅಂದವರು ಎಲ್ಲ ಇದಾಗ್ತದೆ ಅಷ್ಟೇ. ಯಾರು ಬೇಕಾದ್ರೂ ಹೇಳ್ತಾರೆ, ಇಡೀ ತಾಲೂಕಿನಲ್ಲೇ ಹೇಳ್ತಾರೆ ನಿಮ್ಮಂತವ್ರು ಇರ್ಬೇಕು ಅಂತ. ನೀವು ಅಲ್ಲೇ ಬಿಟ್ಟು ಇಲ್ಲೇ ಬನ್ನಿ, ಅಲ್ಲಿಂದ ಆಗಿ ಬೇಕಾದ್ರೆ ಪರವಾಗಿಲ್ವಲ್ಲ, ಇರೋಂಗಿದ್ರೆ ಬರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈಗಾಗಲೇ ಹಾಲು ಬೋನಸ್ ಕೊಟ್ಟರು, ಎಷ್ಟು?
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.